ಹಾಯ್ ಫ್ರೆಂಡ್ಸ್, ನೀವು ಈ ರೀತಿಯಾಗಿ ಚೆನ್ನ ಆಲೂ ಮಸಾಲ ಪುರಿ ಜೊತೆಗೆ ಅಥವಾ ಚಪಾತಿ ಜೊತೆಗೆ ತಿನ್ನಬೇಕಾ? ಹಾಗಾದರೆ ಬನ್ನಿ ಸ್ನೇಹಿತರೆ, ಇದನ್ನು ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಡು ಬರೋಣ. ತುಂಬಾ ಟೇಸ್ಟಿಯಾಗಿರುತ್ತೆ, ಹಾಗೆ ವಿಭಿನ್ನವಾಗಿ ಒಂದು ರುಚಿ ಸಿಗುತ್ತೆ ನಿಮ್ಗೆ. ಓಕೆ, ಹಾಗಾದರೆ ಬನ್ನಿ ಸ್ನೇಹಿತರೆ, ತುಂಬಾ ಸಿಂಪಲ್ಲು. ರಾತ್ರಿ ಇದನ್ನು ದಪ್ಪ ಕಡಲೆ ಅಂತ ಏನು ಹೇಳ್ತೀವಲ್ವ, ಕಾಬೂಲು ಕಡಲೆ, ಇದನ್ನು ರಾತ್ರಿ ಸಾಯಂಕಾಲ ಏಳುವರೆ ಎಂಟು ಗಂಟೆ ಸುಮಾರು ನೆನೆ ತಣ್ಣೀರಲ್ಲಿ ನೆನೆ ಇಡಿ ಸ್ನೇಹಿತರೆ. ಬೆಳಗ್ಗೆ ಅದನ್ನು ಚೆನ್ನಾಗಿ ತೊಳ್ಕೊಂಡ್ಬಿಡಬೇಕು. ಹಾಗೆ ಇಲ್ಲಿ ನಾನು ಮೂರು ಆಲೂಗಡ್ಡೆನ ಸಿಪ್ಪೆನ ತೆಗೆದು ಸ್ವಲ್ಪ ನೀರಲ್ಲಿ ಇಟ್ಕೊಂಡಿದ್ದೀನಿ. ಹಾಗೆ ಇವನ್ನ ಆಲೂಗಡ್ಡೆನ ಸಣ್ಣದಾಗಿ ಸ್ವಲ್ಪ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ನೆನೆದಿರತಕ್ಕಂಥ ಏನು ದಪ್ಪನ ಕಡಲೆ ಅಂತ ಏನು ಹೇಳ್ತೀವಲ್ವ, ಆ ಕಡಲೆನೆಲ್ಲನೂ ಚೆನ್ನಾಗಿ ಇನ್ನೂ ಒಂದು ಸಲ ತೊಳ್ಕೊಂಡು ಕುಕ್ಕರಲ್ಲಿ ಇಡ್ತಾಯಿದ್ದೀನಿ ಸ್ನೇಹಿತರೆ. ಅದ್ರ ಜೊತೆಗೆ ಇನ್ನೂ ಟೇಸ್ಟಿಯಾಗಿ ರುಚಿ ಇನ್ನೂ ತುಂಬ ಸೂಪರಾಗಿ ಸಿಗಲಿ ಅನ್ನೋ ಕಾರಣಕ್ಕೆ ಹಸಿ ಆಲೂಗಡ್ಡೆನ ಸಿಪ್ಪೆನ ತೆಗೆದು ಅದನ್ನು ಕೂಡ ಸಣ್ಣದಾಗಿ ಕಟ್ ಮಾಡಿಕೊಂಡು ಈ ಒಂದು ದಪ್ಪ ಒಂದು ಕಡಲೆ ಜೊತೆಗೆ ಮಿಕ್ಸ್ ಮಾಡಿ ಹಾಕ್ತಾಯಿದ್ದೀನಿ. ಇದಕ್ಕೆ ಒಂದು ಚಿಟಿಕೆಯಷ್ಟು ಅರಶಿನ ಪುಡಿ, ಹಾಗೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಸ್ವಲ್ಪ ಉಪ್ಪನ್ನು ಹಾಕಿ ಅದಕ್ಕೆ ಬೇಕಾಗಿರುವಂಥ ಆ ತರಕಾರಿಗಳ ಮೇಲೆ ನಿಲ್ಲುವಷ್ಟು ಎರಡು ಕಪ್ಪಷ್ಟು ನೀರನ್ನು ಹಾಕಿ ಈಗ ಒಂದು ಮೂರು ವಿಸಿಲ್ ಕೂಗಿಸಿದರೆ ಸಾಕು, ಬೇಗ ಬೇಗ ಆಗಿಬಿಡುತ್ತೆ ಸ್ನೇಹಿತರೆ. ಇದು ಕೂಗುವಷ್ಟೊತ್ತಿಗೆ ನಾವು ಈ ಕಡೆ ಇದಕ್ಕೆ ಏನೇನು ಬೇಕು ಅದನ್ನು ಮಸಾಲೆ ರೆಡಿ ಮಾಡ್ಕೊಂಡ್ಬಿಡೋಣ. ಹಾಕ್ತಿದ್ದಂಗೆ ನಾನು ಈ ಕಡೆ ಉಳ್ಳಾಗಡ್ಡಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ, ಹಾಗೆ ಒಂದು ಸ್ವಲ್ಪ ಅಲ್ಲ, ಬೆಳ್ಳುಳ್ಳಿ ಎಲ್ಲನೂ ರೆಡಿ ಮಾಡ್ಕೊಂಡಿದ್ದೀನಿ. ಓಕೆ, ಇವಾಗ ಇದು ಕುದ್ದು ಮೂರು ಸಿಟಿಯಾಗಿ ಕುದ್ದಿದೆ ಸ್ನೇಹಿತರೆ. ಹಾಗೆ ಇಲ್ಲಿ ಒಂದು ಮಿಕ್ಸರ್ ಜಾರನ್ನ ತೊಗೊಂಡಿದ್ದೀನಿ. ಅದಕ್ಕೆ ಮೂರು ಟೊಮಾಟೆ ಹಣ್ಣನ್ನು ಕಟ್ ಮಾಡಿ ಹಾಕೋತಾ ಇದ್ದೀನಿ. ಯಾಕಂದರೆ ನಾನು ಮಾಡುವಂಥ ಕ್ವಾಂಟಿಟಿ ಏನಿದೆಯಲ್ಲ ಸ್ವಲ್ಪ ಜಾಸ್ತಿ ಪ್ರಮಾಣದಾಗಿತ್ತು, ಗ್ರೇವಿ ಜಾಸ್ತಿ ಬೇಕಾಗಿತ್ತು. ಹಾಗಾಗಿ ಮೂರು ಟೊಮಾಟೆ ಹಣ್ಣನ್ನು ಹಾಕೋತಾ ಇದ್ದೀನಿ. ಹಾಗೆ ದೊಡ್ಡ ಸೈಜ್ ಆಗಿರುವಂಥ ಒಂದು ಎರಡರಿಂದ ಮೂರು ಉಳ್ಳಾಗಡ್ಡಿನ ಮಿಕ್ಸರ್ ಜಾರಿಗೆ ಹಾಕೋತಾ ಇದ್ದೀನಿ. ಹಾಗೆ ಸಣ್ಣದಾಗಿ ಕಟ್ ಮಾಡಿಕೊಂಡಿದ್ದೆ ಅಲ್ಲನ ಅಲ್ಲನೂ ಕೂಡ ಸೇರಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ ಬೆಳ್ಳುಳ್ಳಿನ ಒಂದು ಮೂರು ಗಡ್ಡೆಯಷ್ಟು ಸುಲಿದಿಟ್ಕೊಂಡಿದ್ದೆ, ಅರ್ಧ ಪ್ರಮಾಣದಷ್ಟು ಈ ಮಿಕ್ಸರ್ ಜಾರಿಗೆ ಹಾಕೋತಾ ಇದ್ದೀನಿ ಸ್ನೇಹಿತರೆ. ಇದು ಮಸಾಲೆ ಅರಿಲಿಕ್ಕೆ ಒಂದು ಸ್ವಲ್ಪ ಅಚ್ಚೆ ಮೆಣಸಿನ ಖಾರ ಪುಡಿ ಅಂತ ಏನು ಹೇಳ್ತೀವಲ್ಲ, ಮನೆಯಲ್ಲಿರ್ತಕ್ಕಂಥ ಯಾವುದೇ ಮ ಖಾರ ಪುಡಿ, ಪ್ಲೇನ್ ಮಸಾಲೆ ಬೇಡ, ಖಾರದ ಪುಡಿ. ಅದಕ್ಕೆ ಮತ್ತೆ ಒಂದು ಸ್ವಲ್ಪ ಅರ್ಶಿನ ಪುಡಿ, ಖಾರದ ಪುಡಿ, ಅಲ್ಲ, ಬೆಳ್ಳುಳ್ಳಿ, ಉಳ್ಳಾಗಡ್ಡಿ ಇಷ್ಟು ಮಾತ್ರನ ಹಾಕಿ ಇದನ್ನು ಇವಾಗ ಮಿಕ್ಸರ್ ಮಾಡ್ಕೊಂಡು ಬರ್ತೀನಿ ಸ್ನೇಹಿತರೆ. ಇನ್ನು ಮಿಕ್ಕಿರತಕ್ಕಂಥ ಏನು ಬೆಳ್ಳುಳ್ಳಿ ಇತ್ತಲ್ವ, ಅದನ್ನು ಹಾಗೆ ಅವಳ ಚೋಳ ಅಂತ ಜಜ್ಜಿ ಇಟ್ಕೋತಾ ಇದ್ದೀನಿ. ಇಷ್ಟಾದರೆ ಆಯಿತು ಸ್ನೇಹಿತರೆ, ತುಂಬಾ ಸಿಂಪಲ್ಲು. ಇದನ್ನು ಪುರಿ ಜೊತೆ, ಚಪಾತಿ ಜೊತೆ, ಬಿಸಿ ಅನ್ನ ಜೊತೆ ಸೂಪರಾಗಿ ತಿನ್ಬೋದು. ನೋಡಿ, ಮಿಕ್ಸರ್ ಮಾಡ್ಕೊಂಬಂದಿದ್ದೀನಿ. ಕಲರ್ ಎಷ್ಟು ಬ್ಯೂಟಿಫುಲ್ಲಾಗಿದೆ ಅಲ್ವಾ, ಆರೆಂಜ್ ಕಲರ್ ಬಂದಿದೆ. ತುಂಬಾ ಸ್ಪೆಷಲ್ ಸ್ಮೆಲ್ ಕೂಡ ಬರ್ತಾಯಿತ್ತು. ಹಾಗೆ ಇಲ್ಲಿ ಮೂರು ವಿಸಿಲ್ ಕೂಗಿ ಇಟ್ಕೊಂಡಿದ್ನಲ್ವ, ಅದು ಸ್ಟೀಮೆಲ್ಲ ಕೂಡ ಹೋಗಿತ್ತು. ಹಾಗಾಗಿ ಅದರ ಮೇಲೆ ಇರ್ತಕ್ಕಂಥ ಒಂದು ನೀರಿನ ಅಂಶ ಏನಿರುತ್ತಲ್ಲ, ಕಟ್ಟು ಅಂತ ಹೇಳ್ತೀವಿ, ಅದನ್ನು ಒಂದು ಬೇರೆ ಪಾತ್ರೆಗೆ ತಗೋತಾ ಇದ್ದೀನಿ. ಯಾಕಂದರೆ ಅದು ಒಂದು ಸ್ವಲ್ಪ ಕಡಲೆಕಾಳು ದಪ್ಪದಾಗಿರುತ್ತೆ, ಬಹಳ ಜನ ಮಕ್ಕಳು ಕಡಲೆನ ತೆಗೆದು ತಿಂತಿರ್ತಾರೆ. ಹಾಗಾಗಿ ಒಂದು ಸ್ವಲ್ಪ ಅದನ್ನು ಮುಗಿಸ್ಕೊತಾ ಇದ್ದೀನಿ. ಕಡ್ಗೋಲು ಸಹಾಯದಿಂದ ಮುಚ್ಕೋಬೋದು ಅಥವಾ ಚಮಚೆ ಸಹಾಯದಿಂದ ಆದರೂ ಮುಚ್ಕೋಬೋದು ಸ್ನೇಹಿತರೆ. ಆಲೂಗಡ್ಡೆನೂ ಮಿಕ್ಸ್ ಮಾಡ್ಕೋತೀವಿ ಅಂದರೆ ಮಾಡ್ಕೋಬೋದು. ನಾನು ಕೆಲವೊಂದಿಷ್ಟು ಆಲೂಗಡ್ಡೆನ ಸ್ಕಿಪ್ ಮಾಡಿ ಎಲ್ಲೆಲ್ಲಿ ಕಡಲೆ ಇರ್ತದಲ್ಲ ಅಲ್ಲೆಲ್ಲೆಲ್ಲ ಅದನ್ನು ಮೆತ್ತಗೆ ಮಾಡ್ಕೋತಾ ಇದ್ದೆ. ಹಾಗೆ ಒಂದು ಸೈಡ್ ಪಾತ್ರೆ ಇಟ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಆಯಿಲ್ನ ಇದಕ್ಕೆ ಸ್ವಲ್ಪ ಜಾಸ್ತಿ ಹಾಕೋತಾ ಇದ್ದೀನಿ, ಯಾಕಂದರೆ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ ಅಂತ. ಎಣ್ಣೆ ಬಿಸಿ ಆಗ್ತಿದ್ದಾಗೆ ಸಾಸಿವೆ ಹಾಕೋತಾ ಇದ್ದೀನಿ ಸ್ನೇಹಿತರೆ. ಸಾಸಿವೆ ಒಂದು ಸ್ವಲ್ಪ ಚಟಪಟ ಅಂತ ಸಿಡಿದ್ರೇ ಅದು ಬಾಯಿ ತಿನ್ನೋದಕ್ಕೆ ಮಜಾ ಇರುತ್ತೆ. ಅದು ಸಿಡಿತಿದ್ದಾಗೆ ಜೀರಿಗೆನ ಕೂಡ ಧಾರಾಳವಾಗಿ ಹಾಕಿ, ಜೀರಿಗೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ಜೀರಿಗೆ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಹಾಗೆ ಏನು ಇನ್ನೊಂದಿಷ್ಟು ಮಿಕ್ಕಿತ್ತಲ್ವ ಬೆಳ್ಳುಳ್ಳಿ, ಅದನ್ನು ಕೂಡ ಇಲ್ಲಿ ಹಾಕೋತಾ ಇದ್ದೀನಿ ಸ್ನೇಹಿತರೆ. ತುಂಬಾ ಬೆಳ್ಳುಳ್ಳಿ ಹಾಕಿದ ತಕ್ಷಣ ಬರ್ತಕ್ಕಂಥ ಒಂದು ಸ್ಮೆಲ್ ಏನಿರುತ್ತಲ್ಲ ಸಖತ್ತಾಗಿರುತ್ತೆ. ಹಾಗೆ ಕರಿಬೇವು ಪೌಡ್ರನ್ನ ಕೂಡ ಇಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ಇದೆಲ್ಲ ಚಟ್ಪಟ ಅಂತ ಸ್ಮೆಲ್ ಬಂದಾದಮೇಲೆ ಹಸಿ ಮೆಣಸಿನ್ಕಾಯಿ ಏನು ಉದ್ದುದ್ದಾಗಿ ಕಟ್ ಮಾಡಿ ಇಟ್ಕೊಂಡಿದ್ನಲ್ವ, ಹಸಿ ಮೆಣಸಿನ್ಕಾಯಿ ಹಾಗೆ ಉದ್ದಾಗಿ ಕಟ್ ಮಾಡಿರ್ತಕ್ಕಂಥ ಉಳ್ಳಾಗಡ್ಡಿ ಅಂತ ಏನು ಹೇಳ್ತೀವಿ ಅದನ್ನು ಕೂಡ ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೋತಾ ಇದ್ದೀನಿ. ಹಸಿ ಸ್ಮೆಲ್ ಬರೋ ಎಲ್ಲ ಹೋಗುವವರೆಗೂ ಕೂಡ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಇದು ಹಸಿ ಮೆಣಸಿನ್ಕಾಯಿ ಒಂಥರ ಸ್ಮೆಲ್ ಚೆನ್ನಾಗಿ ಬರುತ್ತೆ ಅದು ಫ್ರೈ ಆಗ್ತಿದ್ದಂಗೆ. ಅಷ್ಟಾದರೆ ಬಾಯಲ್ಲಿ ತಿನ್ನೋದಕ್ಕೂ ಕೂಡ ಖಾರ ಖಾರ ಹತ್ತೋದಿಲ್ಲ, ಟೇಸ್ಟಾಗಿ ಹತ್ತುತ್ತೆ. ಹಾಗಾಗಿ ಒಂದು ಸ್ವಲ್ಪ ಅದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ಓಕೆ, ಎಲ್ಲನೂ ಫ್ರೈ ಆಗ್ತಿದ್ದಂಗೆ ಒಂದು ಸ್ವಲ್ಪ ಉಪ್ಪು, ಆಲ್ರೆಡಿ ನಾವು ಕಾಳು ಕುದಿಯೋದಕ್ಕೆ ಉಪ್ಪು ಹಾಕ್ಕೊಂಡಿದ್ವಿ, ಹಾಗಾಗಿ ಇಲ್ಲಿ ಉಪ್ಪನ್ನು ನೋಡಿ ಹಾಕ್ಕೊಳ್ಳಿ ಸ್ನೇಹಿತರೆ, ಎಷ್ಟು ಪ್ರಮಾಣಕ್ಕೆ ಬೇಕು ಇನ್ನು ಕಡಿಮೆನೇ ಹಾಕ್ಕೊಳ್ಳಿ, ಬೇಕಂದರೆ ಮತ್ತೆ ಆ್ಯಡ್ ಮಾಡ್ಬೋದು. ಉಪ್ಪು ಹಾಕಿದ ಮೇಲೆ ರುಬ್ಬಿಕೊಂಡಂಥ ಏನು ಮಸಾಲೆ ಇತ್ತಲ್ವ, ಉಳ್ಳಾಗಡ್ಡಿ ಟೊಮಾಟೆ ಎಲ್ಲನೂ ಇದನ್ನಷ್ಟು ಈ ಒಗ್ಗರಣೆಗೆ ಸೇರಿಸ್ತಾ ಇದ್ದೀನಿ. ಸೇರಿಸ್ತಿದ್ದಂಗೆ ಅದರದ್ದೊಂದು ಪರಿಮಳ ಏನು ಬರುತ್ತಲ್ಲ, ಒಂದು ಮನೆಯೆಲ್ಲ ಫುಲ್ ಘಮ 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 ಅಂತ ಸ್ಮೆಲ್ ಬರ್ತಾ ಇರುತ್ತೆ. ತುಂಬಾ ಈ ಒಂದು ಥಂಡಿ ಸೀಸನಿಗೆ ಈ ಥರ ಒಂದು ಫ್ಲೇವರ್ ಮನೆಯಲ್ಲಿದ್ದರೆ ಮಕ್ಕಳಿಗೆ ತುಂಬ ಖುಷಿ. ಅದನ್ನೆಲ್ಲನೂ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಧನಿಯಾ ಪೌಡರು ಆ್ಯಡ್ ಮಾಡ್ಕೊತಾ ಇದ್ದೀನಿ ಸ್ನೇಹಿತರೆ. ಸ್ವಲ್ಪ ಗರಂ ಮಸಾಲ ಹಾಕೋದ್ರಿಂದ ಟೇಸ್ಟಿಯಾಗಿ ಸಿಗುತ್ತೆ. ನಿಮಗೆ ಬೇಕಂದರೆ ಚೋಲೆ ಮಸಾಲ ಕೂಡ ಹಾಕೋಬೋದು. ನಾ ಇಲ್ಲಿ ಚೋಲೆ ಮಸಾಲ ಹಾಕೋತಾ ಇಲ್ಲ, ಯಾಕಂದರೆ ನಾ ಇಲ್ಲಿ ಪೂರ ಚೋಲೆ ಮಸಾಲ ಮಾಡ್ತಾಯಿಲ್ಲ, ಆಲೂ ಆ್ಯಂಡ್ ಚೋಲೆ ಎರಡು ಮಿಕ್ಸ್ ಮಾಡಿ ಮಾಡ್ತಾ ಇರೋದ್ರಿಂದ ಚೋಲೆ ಮಸಾಲ ಹಾಕ್ತಾಯಿಲ್ಲ. ಅದರ ಬದಲಿಗೆ ಒಂದು ಸ್ವಲ್ಪ ಗರಂ ಮಸಾಲ ಹಾಗೂ ಧನಿಯಾ ಪೌಡರ್ನ ಹಾಕ್ಕೊಂಡು ಆ್ಯಡ್ ಮಾಡ್ತಾಯಿದ್ದೀನಿ. ಇದು ಚೆನ್ನಾಗಿ ಹಸಿ ಸ್ಮೆಲ್ ಹೋಗುವವರೆಗೂ ಕೂಡ ಒಂದು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ತಾ ಮಾಡ್ತಾ ಇರಬೇಕು.
ಪೂರ ಅದು ಒಂಥರ ನಿಮಗೆ ಎಣ್ಣೆ ಮೇಲೆ ಬಿಟ್ಕೊಂಡು ಬರುತ್ತೆ. ಚೆನ್ನಾಗಿ ಕುದೀತಾ ಕುದೀತಾ ಇದ್ದಂಗೆಲ್ಲ ನೋಡಿ ಎಲ್ಲ ಈ ಥರ ಚೆನ್ನಾಗಿ ಕುದೀತು. ಈಗ ಆಲ್ರೆಡಿ ಎಣ್ಣೆ ಎಲ್ಲ ಮೇಲೆ ಬಂದಿದೆ, ಬಿಟ್ಕೊಂಡು ಬಂದಿದೆ. ಈ ರೀತಿ ನಿಮಗದು ಕಂಡ ತಕ್ಷಣ ಸ್ನೇಹಿತರೆ, ನಾವೇನು ರೆಡಿ ಮಾಡ್ಕೊಂಡಿದ್ವಲ್ವ ಆಲೂ ಮತ್ತು ದಪ್ಪನ ಕಡಲೆ ಅಂತ ಹೇಳ್ತೀವಿ ಕಾಬೂಲು, ಅದನ್ನೆಲ್ಲನೂ ನಾನು ಇಲ್ಲಿ ಸೇರಿಸ್ಕೋತಾ ಇದ್ದೀನಿ. ಇವಾಗ ಇದಕ್ಕೆ ನಿಮಗೆ ಎಷ್ಟು ನೀರಿನ ಪ್ರಮಾಣ ಬೇಕೋ, ಗ್ರೇವಿ ಜಾಸ್ತಿ ಬೇಕೋ ಅಥವಾ ಭಾಳ ಜನರಿಗೆ ತೆಳುವಾದರೂ ಅಷ್ಟು ಇಷ್ಟ ಆಗೋದಿಲ್ಲ, ದಪ್ಪ ಆದರೂ ಇಷ್ಟ ಆಗೋದಿಲ್ಲ, ಮೀಡಿಯಮ್ ಸೈಜ್ ಆದರೆ ಕೆಲವ್ರಿಗೆ ಇಷ್ಟ ಆಗುತ್ತೆ. ಹಾಗಾಗಿ ನಿಮಗೆ ಯಾವ ರೀತಿ ಬೇಕೋ ನೋಡಿಕೊಂಡು ಏನು ಅದು ಉಳಿದಿರ್ತಕ್ಕಂಥ ಕಟ್ಟನ್ನು ಇಟ್ಕೊಂಡಿದ್ರಲ್ವ ಅದನ್ನು ನೀವು ಸಸ್ ಬೇರೆ ಬೇರೆ ನೀರು ಸೇರಿಸೋದಕ್ಕಿಂತ ಮುಂಚೆ ಆ ನೀರನ್ನೇ ಸೇರಿಸಿ ಸ್ನೇಹಿತರೆ. ಯಾಕಂದರೆ ಅದರಲ್ಲಿ ಎಲ್ಲ ಖನಿಜಾಂಶಗಳು ಆ ನೀರಿನಲ್ಲಿ ಇರುತ್ತೆ. ಹಾಗಾಗಿ ಅದೇ ನೀರನ್ನು ಸೇರಿಸ್ಕೊಳ್ಳಿ. ಕೊನೆಯದಾಗಿ ಹೆಚ್ಚಿ ಇಟ್ಕೊಂಡಿದ್ದಂಥ ಕೊತ್ತಂಬರಿ ಸೊಪ್ಪನ್ನು ನಾನಿಲ್ಲಿ ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದು ಇವಾಗ ಒಂದು ಕುದಿ ಕುದ್ರೆ ಸಾಕು ಸ್ನೇಹಿತರೆ, ಸೂಪರಾಗಿರುತ್ತೆ. ಬಿಸಿ ಬಿಸಿ ಅನ್ನದ ಜೊತೆ ತುಪ್ಪ ಹಾಕ್ಕೊಂಡು ತಿನ್ಬೋದು, ಪುರಿ ಜೊತೆ ಕೂಡ ತಿನ್ಬೋದು, ಚಪಾತಿ ಜೊತೆ ಕೂಡ ತಿನ್ಬೋದು. ಸೂಪರ್ ಕಾಂಬಿನೇಷನ್ ಆಗಿರುತ್ತೆ. ಓಕೆ, ನಾ ಮಾಡ್ತಕ್ಕಂಥ ಇದು ಒಂದು ರೆಸಿಪಿ ಚಾನಲ್ ನಿಮ್ಗೆ ಖಂಡಿತವಾಗೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಆ್ಯಂಡ್ ಶೇರ್ ಮಾಡಿ. ಹಾಗೆ ನೀವು ಒಂದು ಸಲ ಮನೆಯಲ್ಲಿ ಟ್ರೈ ಮಾಡಿ, ತುಂಬಾ ಡಿಫ್ರೆಂಟಾಗಿ ಟೇಸ್ಟ್ ಸಿಗುತ್ತೆ ನಿಮಗೆ. ಬರೀ ಚಲೋ ಮಸಾಲ ಮಾಡಿರ್ತೀರಿ, ಅದ್ರ ಜೊತೆಗೆ ಆಲೂ ಮಿಕ್ಸ್ ಮಾಡಿ ಮಾಡಿದರೆ ಅದು ಕೂಡ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ. ಓಕೆ, ಎಲ್ಲ ಕುದೀತು, ತುಂಬಾ ಟೇಸ್ಟಿಯಾಗಿತ್ತು. ನಾವು ಇವಾಗ ಪುರಿ ಮಾಡಿದ್ದೀವಿ, ಪುರಿ ಬಾಜಿ ಸೂಪರಾಗಿ ಟೇಸ್ಟ್ ಮಾಡಿ ಬರ್ತೀವಿ. ಓಕೆ ಸ್ನೇಹಿತರೆ, ಹಾಗಾದರೆ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳೊಂದಿಗೆ ತಮ್ಮ ರಾಜೇಶ್ವರಿ.